ಇಂಟ್ರಡಕ್ಷನ್ ಕೊಡು, ಹೇಳಿ ಯಾವ ಥರದ್ದು.
ಮುಖ ಮಾತ್ರ ತೋರಿಸ್ಬೇಡ. ನುಗ್ಗೆ ಸೊಪ್ಪಿನ ತಂಬುಳಿ ಮಾಡ್ತಾ ಇದ್ದೀನಿ.
ಹಾಂ, ಯಾವ್ದ್ರದ್ದು, ಯಾವ ಸೊಪ್ಪಿಂದು?
ನುಗ್ಗೆ ಸೊಪ್ಪು
ಹಾಂ, ಅದ್ರ ಜೊತೆಗೆ
ಜೊತೆಗೆ ಜೀರಿಗೆ, ಕಾಳುಮೆಣಸು, ತುಪ್ಪ ಹಾಕಿ ಫ್ರೈ ಮಾಡ್ತಿರೋದು.
ಹ್ಞೂ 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 ಅದನ್ನು ಬಾಡಿಸ್ಕೊಂಬಿಟ್ಟು
ಹಾಂ, ಬಾಡಿಸ್ಕೊಂಡು ನೆಕ್ಸ್ಟ್ ಕಾಯಿ ಹಾಕಿ, ಉಪ್ಪು ಕಾಯಿ ಹಾಕಿ ರುಬ್ಬಿ ಸೋಸ್ಬೇಕು.
ಹ್ಞೂ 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 ಸೋಸ್ಬೇಕು.
ಹಾಂ
ಅದು ಹಾಗೆ ಇದು ಮಾಡೋಕ್ಕೆ ಬರಲ್ಲ, ಒಗರು ಒಗರಾಗುತ್ತೆ.
ಹಾಂ ಹಾಂ, ಹಾಗೆ ಚೆನ್ನಾಗಲ್ಲ ಅಷ್ಟು. ಹಾಂ, ನಾನು ಸೋಸೋದೇ ಜಾಸ್ತಿ, ಸೋಸೋದೇ ಒಳ್ಳೇದು.
ಹಾಂ, ಸರಿ. ಹಾಗೆ ಇವ್ರು ಯಾರು ಅಂತ ಗೊತ್ತಿರ್ಬೋದು, ಮಲೆನಾಡು ಜನಕ್ಕೆ ಇವ್ರು ಯಾರು ಅಂತ ಗೊತ್ತಿರ್ತಾರೆ. ಯಾಕೆ ಅಂದರೆ ಇವ್ರದ್ದು ಒಂದು ಯೂಟ್ಯೂಬ್ ಚಾನಲ್ ಇದೆ. ಇವರು ಕೂಡ ಒಂದು ಯೂಟ್ಯೂಬ್ ಸ್ಟಾರ್ ಅಂತಲೇ ಹೇಳ್ಬೋದು. ಅವ್ರ ಕೈಯಿಂದ ಈ ಒಂದು ರೆಸಿಪಿನ ತಿಳ್ಕೊಳ್ಳೋದು ನಮಗಂತೂ ತುಂಬಾ ಖುಷಿ ಇದೆ. ಹಾಗೆ ಇವ್ರದ್ದು ಯೂಟ್ಯೂಬ್ ಚಾನಲ್ ಯಾರಿಗಾದರೂ ಗೊತ್ತಿಲ್ಲ ಅಂತಂದರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಒಂದು ವಿಡಿಯೋ ಹಾಕಿರ್ತೀನಿ. ಹಾಗೆಯೇ ಚಾನಲ್ ಹೆಸರು ಬಂದು ಆಶಿಕ್ ಅಗ್ರಿ ಸ್ಟಾರ್ಸ್ ಅಂತ. ಹಾಗೆ ಇವರ ಚಾನಲಲ್ಲಿ ಔಷಧಿ ಮತ್ತು ಲೇಹಗಳ ಮಾಡೋದು, ಅಡುಗೆ ಪ್ರತಿಯೊಂದು ವೀಡಿಯೋಸು ಅಲ್ಲಿ ಸಿಗ್ತಾ ಹೋಗುತ್ತೆ. ನೀವು ಚಾನಲಿಗೆ ಹೋಗಿ ನೋಡಬಹುದು. ಈ ಒಂದು ಸಂದರ್ಭದಲ್ಲಿ ನಾನು ಅವರ ಚಾನಲ್ನ ಲಿಂಕ್ ಥ್ರೂ ನೀವು ಅವರ ಚಾನಲ್ಗೆ ಹೋಗಿ ವೀಡಿಯೋಸನ್ನೆಲ್ಲ ನೋಡಿಬಿಟ್ಟು ಅವರ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಳ್ತೇನೆ. ಹಾಗೆ ಈ ಒಂದು ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೇನೆ. ಈ ಒಂದು ತಂಬುಳಿ ತುಂಬ ಬೇಸಿಗೆಗಾಲದಲ್ಲಿ ಮಾಡುವಂತಹ ಒಂದು ತಂಬುಳಿ ಪದಾರ್ಥನೇ ಅಂತ ಹೇಳ್ಬೋದು. ಮಲೆನಾಡು ಕಡೆಗೆ, ಸೌತ್ ಕೆನರಾ ಕಡೆಗೆ ತಂಬುಳಿ ಮಾಡೋದು ತುಂಬಾ ಜಾಸ್ತಿ. ತುಂಬ ಕಡೆಗೆ ಈ ಒಂದು ತಂಬುಳಿನ.